ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಭಗವಾನ್ ವಿಷ್ಣುವಿನ 4 ಕೈಗಳ ಪೈಕಿ ಒಂದರಲ್ಲಿ sudarshana chakra ಹಿಡ್ಕೊಂಡಿರೋದನ್ನ ನೀವು ನೋಡಿರ್ತೀರ. ಈ sudarshana chakra ವಿಷ್ಣು ಆಗಲಿ ಕೃಷ್ಣನಾಗಲಿ ಬಳಸೋದು ಯಾವಾಗ ಅಂತಂದ್ರೆ ಪರಿಸ್ಥಿತಿ ವಿಕೋಪಕ್ಕೆ ಹೋದಾಗ. ಸಮುದ್ರ ಮಥನದ ಸಂದರ್ಭದಲ್ಲಿ ಮೋಸದಿಂದ ಅಮೃತವನ್ನ ಕುಡಿದ ರಾಹುವಿನ ಶಿರಚ್ಛೇದ ಮಾಡೋದಕ್ಕೆ sudarshana chakra ಬಳಕೆ ಆಗುತ್ತೆ. ದಕ್ಷನ ಯಜ್ಞದಲ್ಲಿ ಸತಿ ಪ್ರಾಣ ಕಳ್ಕೊಂಡಾಗ ಭಗವಾನ್ ಶಿವ ದಿಗ್ಭ್ರಾಂತನಾಗಿ ಸತಿಯ ನಿರ್ಜೀವ ಶರೀರವನ್ನ ಹೊತ್ತು ತಿರುಗುವಾಗ ಮಹಾನ್ ವಿಷ್ಣು ಸತಿಯ ದೇಹವನ್ನ ಇದೇ ಸುದರ್ಶನ ಚಕ್ರದಿಂದ ಚೂರು ಮಾಡಿ 51 ಶಕ್ತಿ ಪೀಠಗಳಾಗಿ ಪರಿವರ್ತನೆ ಆಗಿದ್ದು ಸುದರ್ಶನ ಚಕ್ರದ ಒಂದು ಹಿನ್ನೆಲೆ. ಶಿಶುಪಾಲನ ವಧೆ ಸುದರ್ಶನ ಚಕ್ರದಿಂದ ಆಗತ್ತೆ. ಮಹಾಭಾರತದಲ್ಲಿ ಜಯದ್ರಥನನ್ನ ಕೊಲ್ಲಬೇಕಾದ ಸಂದರ್ಭದಲ್ಲಿ ಸೂರ್ಯನನ್ನ ಮರೆ ಮಾಡೋದಕ್ಕೆ ಸುದರ್ಶನ ಚಕ್ರವನ್ನ ಶ್ರೀಕೃಷ್ಣ ಬಳಸೋ ಸಂದರ್ಭವನ್ನ ಸಹ ನೀವು ನೆನಪು ಮಾಡ್ಕೊಳ್ಬಹುದು. ಇನ್ನು sudarshana ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸು ಅಂದ್ರೆ ಒಳ್ಳೆಯ, ದರ್ಶನ ಅಂದ್ರೆ ನೋಟ. ಸುದರ್ಶನ ಚಕ್ರದ ವ್ಯಾಪಕ ಅರ್ಥ ಏನು ಅಂತ ನೋಡೋದಾಗಿದ್ರೆ ಇದು ಕೆಟ್ಟದನ್ನ ನಾಶ ಮಾಡುವ, ದುಃಖವನ್ನ ಕೊನೆಗಾಣಿಸುವ, ಸಮಸ್ಯೆಗಳನ್ನ ಪರಿಹರಿಸೋ ಚಕ್ರ. sudarshana chakra ಕಾಲಚಕ್ರವನ್ನ ಪ್ರತಿಬಿಂಬಿಸುತ್ತೆ. ಕೆಟ್ಟ ಕಾಲ ಕಳೆದು ಒಳ್ಳೆಯ ಕಾಲ ಬರುತ್ತೆ ಅನ್ನೋ ನಂಬಿಕೆ, ಭರವಸೆ ಸುದರ್ಶನ ಚಕ್ರದ ಆರಾಧನೆಯಿಂದ ಸಿಗುತ್ತೆ. ಓಂ ಸುದರ್ಶನಾಯ ವಿದ್ಮಹೇ ಮಹಾಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ಇದು sudarshana gayatri mantra. ನಿಮಗೆ ಬಹಳ ಕಷ್ಟ ಇದೆ, ಏನ್ ಮಾಡಬೇಕು ಅಂತ ತೋಚ್ತಾ ಇಲ್ಲ ಅಂದಾಗ ಈ ಮಂತ್ರವನ್ನ ಹೇಳ್ಕೊಳ್ಳಿ. ರೋಗ ರುಜಿನಗಳಿಂದ ಮುಕ್ತಿ ಪಡೆಯೋದಕ್ಕೂ sudarshana gayatri mantra ನೆರವಾಗುತ್ತೆ. ಯಾವುದೋ ಕೆಲಸ ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ ಅಂತಂದಾಗ್ಲೂ ನೀವು sudarshana gayatri ಮಂತ್ರವನ್ನ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಹೇಳ್ಕೊಳ್ಬಹುದು. ಕನಿಷ್ಠ 21 ಸಲ ಆದರೂ ಹೇಳ್ಕೊಳ್ಳೋ ಪ್ರಯತ್ನ ಇರಲಿ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.